ಧಾರವಾಡದಲ್ಲಿ ನಾಮಪತ್ರ ಸಲ್ಲಿಸಿ ಎದುರಾಳಿಗಳ ಎದೆ ನಡುಗಿಸಿದ್ದ ದಿಂಗಾಲೇಶ್ವರ ಶ್ರೀ ಈಗ ಕಣದಿಂದ ಹಿಂದೆ ಸರಿದಿದ್ದಾರೆ. ಮತ್ತೊಂದು ಕಡೆ ರಣಕಣದಲ್ಲಿ ಎಂದಿನಂತೆ ನಾಯಕರ ಮಾತಿನ ಯುದ್ಧ ಕೂಡ ಜೋರಾಗಿಯೇ ನಡೀತಾ ಇದೆ.
Dharwad ಕಣದಿಂದ ಹಿಂದೆ ಸರಿದ ದಿಂಗಾಲೇಶ್ವರ ಶ್ರೀ. ದಿಂಗಾಲೇಶ್ವರ ಶ್ರೀ Dharwad ಕುರುಕ್ಷೇತ್ರದಿಂದ ನಾಮಪತ್ರ ಸಲ್ಲಿಸುವ ಮೂಲಕ ಸಂಚಲನ ಸೃಷ್ಟಿಸಿದ್ದ ದಿಂಗಾಲೇಶ್ವರ ಶ್ರೀಗಳು ನಾಮಪತ್ರ ವಾಪಸ್ ಪಡೆದುಕೊಂಡಿದ್ದಾರೆ. ಇವತ್ತು ಬೆಂಬಲಿಗರು ಭಕ್ತರ ಜೊತೆ ಸಭೆ ನಡೆಸಿದ ದಿಂಗಾಲೇಶ್ವರ ಶ್ರೀಗಳು ಕಣದಿಂದ ಹಿಂದೆ ಸರಿಯುವ ನಿರ್ಧಾರಕ್ಕೆ ಬಂದಿದ್ದಾರೆ.
ಗುರುಗಳ ವಾಕ್ಯ ಪರಿಪಾಲನೆಗಾಗಿ ಈ ಒಂದು ನಾಮಪತ್ರವನ್ನು ಹಿಂದಕ್ಕೆ ಪಡೆದಿದ್ದೇನೆ. ನಾನು ಸಾರಿದ ಧರ್ಮಯುದ್ಧವನ್ನು ಮುಂದುವರಿಸ್ತೇನೆ.
ಧರ್ಮಯುದ್ಧ ಮುಂದುವರಿಸುವುದಾಗಿ ಹೇಳಿರುವ ಶ್ರೀಗಳು ಗುರುಗಳು ಹೇಳಿದ್ದಕ್ಕೆ ನಾಮಪತ್ರ ವಾಪಸ್ ಪಡೆದಿದ್ದಾಗಿ ಕಾರಣ ಕೊಟ್ಟಿದ್ದಾರೆ. ಅಂದ ಹಾಗೆ ಇವತ್ತು ಸಚಿವ ಸಂತೋಷ್ ಲಾಡ್ ನೇತೃತ್ವದ ಫಕೀರೇಶ್ವರ ಮಠದ ಸಿದ್ದರಾಮ ಸ್ವಾಮೀಜಿಗಳ ನಿಯೋಗ ದಿಂಗಾಲೇಶ್ವರ ಶ್ರೀಗಳನ್ನ ಭೇಟಿ ಮಾಡಿತ್ತು. ನಾಮಪತ್ರ ಹಿಂಪಡೆಯುವ ಬಗ್ಗೆ ಮನವಿ ಮಾಡಿತ್ತು. ಅಲ್ಲದೆ ದಿಂಗಾಲೇಶ್ವರ ಶ್ರೀ ಬಿಎಸ್ವೈ ಬಣ ಅನ್ನೋ ಮಾತಿದೆ. ಹೀಗಾಗಿ ಜೋಶಿ ಫಲಿತಾಂಶದ ಮೇಲೆ ಹೆಚ್ಚು ಕಡಿಮೆಯಾದ್ರೆ ಬಿಎಸ್ವೈ ಗುರಿಯಾಗ್ತಾರೆ ಅನ್ನೋ ವಿಚಾರವೂ ಕೂಡ ನಾಮಪತ್ರ ವಾಪಸ್ ಪಡೆಯುವುದಕ್ಕೆ ಕಾರಣ ಎನ್ನಲಾಗಿದೆ. ಹಿರಿಯ ಸ್ವಾಮೀಜಿಗಳ ವಿರೋಧ, ಶಿರಹಟ್ಟಿ ಭಕ್ತರ ವಿರೋಧ, ಬಿಜೆಪಿಯೂ ಸೇರಿದಂತೆ ಹಲವು ನಾಯಕರ ಒತ್ತಡ ಹಾಕಿದ್ದರಿಂದ ನಾಮಪತ್ರ ವಾಪಸ್ ಪಡೆದಿದ್ದಾರೆ. ಅಷ್ಟೇ ಯಾಕೆ, ಸಿಎಂ ಸಿದ್ದರಾಮಯ್ಯ ಕೂಡ ನಾಮಪತ್ರ ವಾಪಸ್ ಪಡೆಯುವಂತೆ ಮನವಿ ಮಾಡಿದ್ದಾರೆ. ಈ ಕಾರಣಗಳಿಂದ ದಿಂಗಾಲೇಶ್ವರ ಶ್ರೀ ಕಣದಿಂದ ಹಿಂದೆ ಸರಿದಿದ್ದಾರೆ. ಬಿಎಸ್ವೈ ಸಿಎಂ ಮಧ್ಯೆ ಭವಿಷ್ಯ ಬಡಿದಾಟ. ಈ ಬಾರಿ ಲೋಕ ಚುನಾವಣೆಯಲ್ಲಿ ಗೆಲ್ಲೋ ಮೂರ್ನಾಲ್ಕು ಕ್ಷೇತ್ರ ಆದ್ರೂ ಹೇಳಿ ಅಂತ ಬಿಎಸ್ವೈ ಹೇಳಿದ್ರು. ಇದಕ್ಕೆ ಸಿಎಂ ಸಿದ್ದರಾಮಯ್ಯ ಬಿಎಸ್ವೈ ಶಾಸ್ತ್ರ ಹೇಳೋದು ಯಾವಾಗ ಕಲಿತ್ರು ಅಂತ ಕೌಂಟರ್ ಕೊಟ್ಟಿದ್ದಾರೆ.
ಕಾಂಗ್ರೆಸ್ನವ್ರು ಹೇಳಿ, ಯಾವ್ದಾದ್ರು ಒಂದು ಮೂರ್ನಾಲ್ಕು ಕ್ಷೇತ್ರದ ಹೆಸರು ಹೇಳಿ, ನಾವು ಲೋಕಸಭೆ ಗೆಲ್ತೇವೆ ಅನ್ನುವಂಥ ಕ್ಷೇತ್ರವನ್ನು.
ಯಡಿಯೂರಪ್ಪನವರು ಹೇಳೋದಿಲ್ಲ, ಯಾವಾಗ ಶಾಸ್ತ್ರ ಕಲ್ತ್ಕೊಂಡಿದಾರಂತೆ ಅವರು?
ಅವ್ರು ಕನಿಷ್ಠ ಐದು ಸ್ಥಾನಗಳು ಹೇಳಿ ಧೈರ್ಯ ಇದ್ರೆ ಕಾಂಗ್ರೆಸ್ನವರು ಎಷ್ಟು ಎಂ ಪಿ ಸೀಟ್ ಕೇಳ್ತೀವಿ, ಐದು ಐದು ಹೇಳಿ ಅಂತ ಹೇಳ್ತಾರೆ.
ಆ ಐದನೇ ಯಾಕೆ ಹೇಳೋದು ನಾನು? ಅವರು ಹೇಳ್ತಾರ ಯಾವ್ಯಾವ ಗೆಲ್ತೀವಿ ಅಂತ.
ಇನ್ನು ಯಾದಗಿರಿಯಲ್ಲಿ ಮುಸ್ಲಿಂ ಯುವಕನಿಂದ ದಲಿತನ ಹತ್ಯೆ ಕೇಸ್ ವಿಚಾರವಾಗಿ ಮಾತನಾಡಿದ ಬಿವೈ ವಿಜಯೇಂದ್ರ, ಸಿಎಂ ಮತ್ತು ಗೃಹ ಸಚಿವರು ಬಳೆ ತೊಟ್ಕೊಂಡಿದ್ದಾರಾ ಅಂತ ಪ್ರಶ್ನಿಸಿ ವಾಗ್ದಾಳಿ ನಡೆಸಿದ್ದಾರೆ.
ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಏನು ಕೈಗೆ ಬಳೆ ಕಟ್ಕೊಂಡು ಕೂತಿದ್ದಾರ? ಈ ರೀತಿ ದಿನನಿತ್ಯ ಕಗ್ಗೊಲೆಗಳು ನಡೀತಾ ಇದೆ ಅಂತ ಹೇಳಿದ್ರೆ, ಒಬ್ಬ ದಲಿತ ಯುವಕನ ಹತ್ಯೆ ಆಗಿರ್ಕ ಹತ್ಯೆ ಆಗಿರ್ತಕ್ಕಂಥದ್ದು ನಿನ್ನೆ ಯಾದಗಿರಿನಲ್ಲಿ.
ದೇಶ ಕಾಯಲು ಮೋದಿ, ಕಾವೇರಿ ಕಾಯಲು ಕುಮಾರಣ್ಣ ಎಂದ ಪ್ರತಾಪ್ ಸಿಂಹ.
ಕಾವೇರಿಗೆ ಕುಮಾರಸ್ವಾಮಿ ಕೊಡುಗೆ ಏನು ಅಂತ ಸಿದ್ದರಾಮಯ್ಯ ಪ್ರಶ್ನೆ.
ಕಾವೇರಿಯನ್ನ ಕಾಯಕ್ಕೆ ಮಂಡ್ಯದಿಂದ ಯಾರನ್ನ ಕಳಿಸ್ಬೇಕು? ಕುಮಾರಣ್ಣವ್ರನ್ನ ಕಳಿಸ್ಬೇಕು ನೀವು.
ಕಾವೇರಿ ಕಾಯೋದೇನು? ದೇವೇಗೌಡರು ಕುಮಾರಸ್ವಾಮಿದು ಏನು ಅವರ ಪಾತ್ರ ಕಾವೇರಿ? ಹೇಳಪ್ಪ, ಏನಾದ್ರು ಹೇಳಿದ್ರ? ಏನು ಮಾಡಿದ್ದೀನಿ ಮಾಡಿದ್ದೀನಿ ಅಂತ ಹೇಳಿದ್ರ?
ಹೀಗೆ ಲೋಕಸಭಾ ಅಖಾಡ ಇವತ್ತು ಹಲವು ಬೆಳವಣಿಗೆ, ರಾಜಕೀಯ ನಾಯಕರ ಮಾತಿನ ವಾಗ್ಯುದ್ಧಕ್ಕೆ ವೇದಿಕೆಯಾಗಿತ್ತು. ಇನ್ನೆರಡು ದಿನದಲ್ಲಿ ಬಹಿರಂಗ ಪ್ರಚಾರಕ್ಕೆ ತೆರೆ ಬೀಳಲಿದ್ದು, ನಾಳೆ ನಾಡಿದ್ದು ಸಮರ ಮತ್ತಷ್ಟು ಜೋರಾಗಲಿದೆ. Bureau report, T V nine.